ಇದರಲ್ಲಿ ರಂಜನೆ ಟೀಮಿಗೆ ಇದು ಆನೆ ಅದು ಕಾಡಿಗೆ ಎಂಟ್ರ್ ಆಗುವಾಗ ಸಿಕ್ತು.
ಸಿಕ್ಕಿದೆ
ಆಗ ಫೈರ್ ಮಾಡಿದ್ದಾರೆ, ಅರವಳಿಕೆ ಔಷಧಿ ಫೈರ್ ಮಾಡಿದ್ದಾರೆ. ಅಲ್ಲಿಂದ ಒಂದು ಅಂದಾಜು ಒಂದು ಕಿಲೋಮೀಟ್ರ್ ದೂರ ಒಳಗೆ ಹೋಗಿ ಅದು ಮತ್ತೆ ಏರಿದ ಮೇಲೆ, ಔಷಧಿ ಏರಿದ ಮೇಲೆ ಆನೆ ಮಲಗಿದೆ.
ಸರ್. ಈಗ ದಕ್ಷಕ್ಕೆ ಬಂದರೆ ದಕ್ಷಕ್ಕೆ ವಯಸ್ಸು ಎಷ್ಟು ಸರ್ ಇವಾಗ?
ದಕ್ಷಕ್ಕೆ ಇದು ಕಡಿಮೆ ಇದೆ ವಯಸ್ಸು, ಒಂದು ಇಪ್ಪತ್ತೆಂಟು ಮೂವತ್ತು ವಯಸ್ಸು ಅಷ್ಟೇ.
ಅಷ್ಟೇ. ಅವರೆಗುಂದ ಎನ್ನುವ ಫಾರೆಸ್ಟಲ್ಲಿ ಇವತ್ತು ದಕ್ಷ ಆನೆ ಎನ್ನುವ ಒಂದು ಕಾಡಾನೆಯನ್ನು ಸೆರೆ ಹಿಡಿಯಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂಗೆ ಪ್ರಸಿದ್ಧ ವೈದ್ಯರು chettiyappa ಸರ್ ಇದ್ದಾರೆ ನಮ್ಮ ಜೊತೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ.
ಇಳಿದು ಬಿಡ್ತೀನಿ ನಮ್ಮ ಜೀಪ್ ಒಳಗಡೆ ಬೇಡ.
ನಮಸ್ತೆ ಸರ್.
ನಮಸ್ತೆ.
ನಮಸ್ತೆ ಸರ್. ಇವತ್ತು ದಕ್ಷ ಆನೆಗೆ ರೇಡಿಯೋ ಕಾಲರ್ನ ಅಳವಡಿಸಲಾಗುತ್ತೆ, ಡಾರ್ಟ್ ಎಲ್ಲ ಆಗಿದೆ ಸರ್. ಯಾರು ಡಾರ್ಟ್ ಮಾಡಿದ್ರು ಅದಕ್ಕೆ?
ಇದರಲ್ಲಿ ನಾನು ಒಂದು ನಿಮಗೆ ಫಸ್ಟ್ ಹೇಳಿಬಿಡ್ತೀನಿ ಚುರುಕಾಗಿ ಅಂತೇಳಿದರೆ, ಇದು ಒಂದು ಟೀಮ್ ಎಫರ್ಟ್, ಒಂದು ಟೀಮ್.
ಓಕೆ
ಸೊ ಇದರಲ್ಲಿ ಡಿ ಎಫ್ ಒನಿಂದ ಹಿಡಿದು ಡಿ ಎಫ್ ಒ ಇದ್ದಾರೆ, ಎಸ್ ಎಫ್ ಇದ್ದಾರೆ, ರೇಂಜ್ ಆಫೀಸರ್ಸ್ ಇದ್ದಾರೆ, ಡಿ ಆರ್ ಇದರಲ್ಲಿ, ಮತ್ತು ಆರ್ ಎಫ್ ಒಸ್ ಅಂದರೆ ರೇಂಜ್ ಫಾರೆಸ್ಟ್ ಆಫೀಸರ್ಸು, ಮತ್ತು ಡಿ ಆರ್ ಎಫ್ ಒಸ್ಗಳು, ಉಪವಲಯ ಅರಣ್ಯಾಧಿಕಾರಿಯವರು, ತಿತಿಮತಿ ವಲಯದ್ದು, ನಮ್ಮ ಕುಶಾಲನಗರ ವಲಯದ್ದು, ದುಬಾರೆ ಆನೆ ಶಿಬಿರದ್ದು ರಂಜನ್ ಅಂತ ಹೇಳಿದ್ದಾರೆ ಡಿ ಆರ್ ಎಫ್ ಒ.
ಓಕೆ ಹಾಂ ಹೌದು ಹೌದು ಹ್ಞೂ ಸರ್.
ನೀವು ನೋಡಿರ್ಬೋದು, ಪೇಪರಲ್ಲೆಲ್ಲ ಅವರು ಬಂದಿದೆ ಶಾರ್ಪ್ ಶೂಟರ್ ಅಂತ.
ಹ್ಞೂ
ಸೊ ಅವರುಗೆ ಅವರು ಇವತ್ತು ಆನೆಗೆ ಅರವಳಿಕೆ ಮದ್ದು ನೀಡಿದ್ದಾರೆ. ಪಶು ವೈದ್ಯರಾಗಿ ನಾನು ಇದ್ದೀನಿ. ನನ್ನ ಜೊತೆಗೆ ಇನ್ನು ಜೂನಿಯರ್ ಡಾಕ್ಟ್ರು ಈಗ ಡಾಕ್ಟರ್ ರಮೇಶ್ ಅಂತೇಳಿ ಅವರಿದ್ದಾರೆ. ಮತ್ತು ಹಾಗೆ ಮಂಗಳೂರಿನಿಂದ ಒಬ್ಬ ಯಶಸ್ವಿ ಅಂತ ಹೇಳಿಬಿಟ್ಟು, ಮಂಗಳೂರಿನಲ್ಲಿ ನೋಡಿರಬೇಕು ನೀವು, ಹಾವುಗಳಿಗೆಲ್ಲ ಚಿಕಿತ್ಸೆ ನೀಡಿ ಗಂಡ ಹೆಂಡತಿ ಇಬ್ಬರು ಹಸ್ಬೆಂಡ್ ಆ್ಯಂಡ್ ವೈಫು ಮಾಡ್ತಾರೆ ರೆಸ್ಕ್ಯೂ ಹಾವನ್ನ, ಇದಕ್ಕೆ ಟ್ರೀಟ್ಮೆಂಟ್ ಎಲ್ಲ ಮಂಗಳೂರಿನಲ್ಲಿ ಮತ್ತು ಪಿಲಿಕುಲ ನಿಸರ್ಗಧಾಮದಲ್ಲಿ. ಸೊ ಅವರು ಈಗ ಆನೆದ ಬಗ್ಗೆ ಸ್ವಲ್ಪ ಅವರಿಗೆ ಮಂಗಳೂರು ವಲಯದಿಂದ ಹೇಳಿದ್ದಾರೆ. ಅಂದರೆ ಅಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಆನೆಗಳದ್ದು ಅದು ಇದು ಆದರೆ ನಮಗೆ ಅರ್ಜೆಂಟಿಗೆ ಅವಶ್ಯಕತೆ ಇರ್ತ ಬೇಕಾಗ್ತದೆ, ಅದರಿಂದ ನೀವು ಹೋಗಿ ಸ್ವಲ್ಪ ಈ ಕಾರ್ಯಾಚರಣೆ ನೋಡಿ ಅದು ಏನು ಆಯಿತು ಅಂತ ಕಲ್ತ್ಕೊಂಡು ಬನ್ನಿ ಅಂತ. ಸೊ ಅವರು ಒಬ್ಬರು ಅದರಲ್ಲಿ ಪಾಲ್ಗೊಂಡಿದ್ದಾರೆ. ಇದರಲ್ಲಿ ಕ ಯೋಚಿಸಿದ ರೀತಿಯಲ್ಲಿ ನಾವು ಬೆಳಿಗ್ಗೆನೇ ಅಂದಾಜು ಏಳುವರೆ ಎಂಟು ಗಂಟೆಗೆ ಪ್ರಾರಂಭಿಸಿದ್ದೇವೆ. ಬಟ್ ಆನೆ ಕಾಫಿ ತೋಟದಿಂದ ಬಂದು ಕಾಡಿಗೆ ಎಂಟ್ರ್ ಆಗೋದು ಸುಳಿವು ಸಿಕ್ತು. ಆ ಸುಳಿವು ಸಿಕ್ಕಿದಾಗ ಈ ರಂಜನೆ ಟೀಮನ್ನು ಮುಂದೆ ಕಳಿಸಿದ್ವು. ನಾವು ಆನೆ ಹಿಂದುಗಡೆಯಿಂದ ಫಾಲೋ ಮಾಡ್ಕೊಂಡು ಬರ್ತಾಯಿದ್ದೆವು. ಇದರಲ್ಲಿ ರಂಜನೆ ಟೀಮಿಗೆ ಇದು ಆನೆ ಅದು ಕಾಡಿಗೆ ಎಂಟ್ರ್ ಆಗುವಾಗ ಸಿಕ್ತು.
ಸಿಕ್ಕಿದೆ
ಆಗ ಫೈರ್ ಮಾಡಿದ್ದಾರೆ, ಅರವಳಿಕೆ ಔಷಧಿ ಫೈರ್ ಮಾಡಿದ್ದಾರೆ. ಅಲ್ಲಿಂದ ಒಂದು ಅಂದಾಜು ಒಂದು ಕಿಲೋಮೀಟ್ರ್ ದೂರ ಒಳಗೆ ಹೋಗಿ ಅದು ಮತ್ತೆ ಏರಿದ ಮೇಲೆ, ಔಷಧಿ ಏರಿದ ಮೇಲೆ ಆನೆ ಮಲಗಿದೆ. ತದನಂತರ ಅಷ್ಟೇ ನಮ್ಮದು ಆನೆಗಳದು, ಆನೆ ಮಾವುತ ಕಾವಡಿಗಳದು, ಪ್ಲಸ್ ಹಗ್ಗ ಕಟ್ಟುವವರು ಅದಕ್ಕೆ ಸರಿಯಾಗಿ ಇವ್ರದ್ದೆಲ್ಲ ಶ್ರಮ ಇದೆ ಇದರಲ್ಲಿ. ನೀರು ತಗೊಂಡು ಹೋಗಬೇಕು, ಬಾಡಿ ಟೆಂಪ್ರೇಚರ್ ರೈಸ್ ಆಗ್ತದೆ, ನೀರು ಹಾಕಬೇಕು. ಸೊ ಅದರಿಂದ ನಾನು ಹೇಳೋದು ಇದೊಂದು ಟೀಮ್ ಎಫರ್ಟು. ಸೊ ಇದರಲ್ಲಿ ಒಬ್ಬರದೇ ಇದು ಒಬ್ಬರದೇ ಇದನ್ನು ಹೈಲೈಟ್ ಮಾಡುವಂಗಿಲ್ಲ. ಎಲ್ಲರೂ ಸೇರಿದರೆ ಸೇರಿದಾಗ ಒಂದು ಆ ಎರಡು ಕೈ ಸೇರಿದ ಚಪ್ಪಾಳೆ ಅಂತ ಹೇಳಿದಂಗೆ ಹತ್ತು ಬೆರಳು ಸೇರಬೇಕು.
ಸರ್. ಹೌದು ಸರ್, ಹೌದು ಹೌದು ಸರ್.
ಹತ್ತು ಬೆರಳು ಸೇರಿದಾಗ ಮಾತ್ರ ಒಂದು ಯಶಸ್ವಿಯಾಗಿ ಆಗೋದು. ವಾಹನ ನೀರು ತರಬೇಕು, ವಾಹನ ವಾಹನ ಡ್ರೈವರ್ಸು ಅವರು ಇವರೆಲ್ಲ ಸೇರಿದಂಗೆ ಒಂದು ಟೀಮ್ ಎಫರ್ಟಲ್ಲಿ ಸಕ್ಸಸ್ಫುಲ್ಲಾಗಿ ಮಾಡಿದ್ದೇವೆ.
ಓಕೆ ಆ ಒಂಟಿ ಸಲಕ್ಕೆ ದಕ್ಷ ಆನೆ, ದಕ್ಷ ಅಂತ ಹೆಸರು ಬರೋಕ್ಕೆ ಕಾರಣ ಏನು ಸರ್?
ಅಲ್ಲ, ಎಲ್ಲ ಈಗ ನಮಗೆ ಈಗ ಸುಮಾರು ನೋಡಿದ್ದೀವಿ. ಯಾರ್ಯಾರು ಈಗ ಅಲ್ಲಿ ಸಿಗ ಮೊನ್ನೆ ಇದರಲ್ಲಿ ಹಿಡಿದು ಯಾವುದು ಸೋಮವಾರಪೇಟೆಯಲ್ಲಿ ಸೋಮವಾರಪೇಟೆಯಲ್ಲಿ ಅವರ ಹೆಸರು ಕರಡಿ, ಸೀಗೆಗುಡ್ಡ ಏನೇನೋ ಹೆಸರಿಟ್ಕೊಂಡಿದ್ದಾರೆ ಸಕಲೇಶ್ಪುರ ಸೈಡ್ನಲ್ಲಿ.
ಬಾಣಂಗಾಲ. ಹಾಂ ಹಾಂ. ಓ ಹಾಗೆ ಇದೆ,
ಅದು ಹಾಗೆ ಇದಕ್ಕೆ ಇನ್ನು ಯಾರು ಏನು ದಕ್ಷ ಅಂತ ಹೆಸರಿಟ್ಟುಕೊಂಡಿದ್ದಾರೆ ಅಂತ ನಮಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಗೊತ್ತಿಲ್ಲ. ಓಕೆ ಸರ್.
ಸೊ ಅದಕ್ಕೆ ಇನ್ನೂ ಅಫಿಷಿಯಲಿ ನಾವು ಹೆಸರು ಬೇರೆ ನಮ್ಮ ಕ್ಯಾಂಪಿಗೆ ತಗೊಂಡ್ರೆ ಹೆಸರು ನಾವು ಇಡ್ತೀವಿ ಬೇರೆ ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಈಗ ಅದಕ್ಕೆ ಈಗ ಮೊನ್ನೆ ಕರಡಿ ಅಂತ ಹೇಳಿದ್ದಕ್ಕೆ ಅದು ಏನು ಹಾಕ್ಕೊಂಡಿದ್ರು ಅದಕ್ಕೆ ನಾವು ಈಗ ಅಲ್ಲ ಬಬ್ರುಭವನ್ ಅಂತ ಹೆಸರು ಹಾಕಿದ್ದೇವೆ.
ಬೃಹನ ಸೀಗೆಗಳು ಸರ್.
ಇನ್ನೊಂದಿಗೆ ರಾಜನ್ ಅಂತ ಹೆಸರು ಹಾಕಿದ್ದೇವೆ.
ಸೀಗೆ ಆನೆಗೆ ತುಂಬಾ ಜನ ಹೇಳೋದು ಇಲ್ಲ ರಾಜೇಂದ್ರ ರಾಜನ್ ಅಂತ ಹೇಳ್ತಿದ್ದೀರಾ, ಅದು ರಾಜೇಂದ್ರ ಅಂತ ಹೇಳ್ತಾರೆ.
ರಾಜನ್, ಹ್ಞೂ ರಾಜನ್
ರಾಜನ್ ಹೆಸರು ಅದು. ಕರಡಿಗೆ ಬಬ್ರುವಾಹನ, ಸೀಗೆಗೆ ರಾಜನ್ ಅಂತ.
ರಾಜನ್.
ಸರ್ ಈಗ ದಕ್ಷಕ್ಕೆ ಬಂದ್ರೆ ದಕ್ಷಕ್ಕೆ ವಯಸ್ಸು ಎಷ್ಟು ಸರ್ ಇವಾಗ?
ದಕ್ಷಕ್ಕೆ ಇದು ಕಡಿಮೆ ಇದೆ ವಯಸ್ಸು, ಒಂದು ಇಪ್ಪತ್ತೆಂಟು ಮೂವತ್ತು ವಯಸ್ಸು ಅಷ್ಟೇ.
ಅಷ್ಟೇ. ಏನು ಪುಂಡಾಟ ಮಾಡ್ತಾ ಇತ್ತು ಸರ್ ಅದೇ
ಇದು ಅಂತ ನಮಗೆ ತಿಳಿದ ಮಟ್ಟಿಗೆ ಬೆಳೆ ನಷ್ಟ, ಅದೇ ತೋಟಕ್ಕೆ ನುಗ್ಗೋದು, ಜನರನ್ನು ಇದು ಮಾಡೋದು, ಇಂಥ ತುಂಡಾಟ ಭಾಳ ಇತ್ತು ಅಂತ ನನಗೆ ಗೊತ್ತಿರೋ ಬಗ್ಗೆ ಮಾಹಿತಿ.
ಮಾಡ್ತಾ ಇತ್ತು. ಇದು ಎಷ್ಟು ವರ್ಷದಿಂದ ಹಿಡಿಬೇಕು ಅಂತ ಪ್ಲಾನ್ ಮಾಡಿ ಆಗಿತ್ತು ಸರ್ ಇದಕ್ಕೆ?
ಅಲ್ಲ, ಇದೀಗ ನಾವು ಈ ಕಾರ್ಯಾಚರಣೆ ಪ್ರಾರಂಭ ಆದ ಮೇಲೆ ಒಂದು ಮೂರ್ನಾಲ್ಕು ತಿಂಗಳ ಹಿಂದೆ ಪ್ಲ್ಯಾನ್ ಮಾಡ್ತಾರೆ. ಈ ಡಿವಿಷನಲ್ಲಿ ಯಾವುದು ಪ್ರಾಬ್ಲಮೆಟಿಕ್ ಫ್ರೀಕ್ವೆಂಟಾಗಿ ತೋಟಕ್ಕೆ ಬರೋದು, ತೋಟದಲ್ಲಿ ಜನ ಕೆಲಸಕ್ಕೆ ಬರಲ್ಲ ಆನೆದ ಹೆದರಿಕೆಯಿಂದ, ಇಂಥ ಇದರಿಂದ ಸಾರ್ವಜನಿಕರಿಂದ ಒತ್ತಡ ಬಂದಾಗ ಒಂದು ಸರ್ವೆ ಮಾಡ್ತಾರೆ ಯಾವುದು ಫ್ರೀಕ್ವೆಂಟಾಗಿ ವಿಸಿಟ್ ಮಾಡೋದು ಅಂತ. ಸೊ ಹಾಗೆ ಸರ್ವೆ ಮಾಡಿದಾಗ ಇದು ಸಿಕ್ಕಿದೆ. ಇನ್ನೊಂದು ಹೆಣ್ಣಾನೆಗಳದ್ದು ಗುಂಪಿದೆ, ಅದರಲ್ಲಿ ಸಣ್ಣದು ದೊಡ್ಡದು ಎಲ್ಲ ಇದೆ ಹೆಣ್ಣಾನೆದು ಗುಂಪು. ಸೊ ಹೆಣ್ಣಾನೆಗಳು ಈಗ ಅದು ಎರಡು ಇದಾಗಿದೆ.
ಎಷ್ಟಿದೆ ಸರ್ ಅದು ಹೆಣ್ಣಾನೆಗಳ ಗುಂಪು?
ಒಂದು ಗುಂಪಿನಲ್ಲಿ ಈಗ ನಾವು ಮೊನ್ನೆ ನೋಡಿದಂಗೆ ಅದರಲ್ಲಿ ಹದಿಮೂರು ಇತ್ತು.
ಹ್ಮ್ ಹ್ಮ್
ಇನ್ನೊಂದರಲ್ಲಿ ಅವರು ಹೇಳ್ತಾರೆ ಇನ್ನೊಂದು ಗುಂಪಲ್ಲಿ ಆರಿದೆ ಅಂತ ಅಂತ ನಿಖರವಾಗಿ ಈಗ ಅವರು ಹೇಳಿದ ಇದನ್ನ ನಾನು ಹೇಳಬೇಕಷ್ಟೇ.
ಹ್ಮ್ ಮಾಡೋಕ್ಕಾಗಲ್ಲ. ಹ್ಮ್ ಹ್ಮ್ ಹೌದು
ನಾವು ಇನ್ನೂ ಅದೇ ನಾವು ಗುಂಪನ್ನು ನೋಡಿದ ಗುಂಪನ್ನು ನೋಡಿದಾಗ ಅದೆಲ್ಲ ಚದರಿ ಅದನ್ನು ಒಂದು ದಿವಸ ಇಡೀ ಓಡಾಡಿಸೋದು. ಅದರಲ್ಲೂ ಒಂದು ಸೀನಿಯರ್ ಮೋಸ್ಟ್ ಹೆಣ್ಣಾನೆಗೆ ಬಸ್ ಅದರಲ್ಲಿ ಗುಂಪಿನಲ್ಲಿ ಫಸ್ಟ್ ದಿವಸ ಅದರಿಂದ ನೀವು ಅವತ್ತು ಸಿಕ್ಕಿದಾಗ ಫಸ್ಟ್ ದಿವಸ ಅದರಿಂದ ಒಂದು ಸೀನಿಯರ್ ಹೆಣ್ಣಾನೆಗೆ ಹಾಕಬೇಕು ಅಂತ, ಕಾಲರ್ ಹಾಕಬೇಕು ಅಂತ.
ಹೌದೌದು, ಕಾಲರ್ ಹಾಕ್ಬೇಕು.
ಸೊ ಗುಂಪುದು ಚಲನವಲನ ಎಲ್ಲಿ ಹೋಗ್ತದೆ ಎಲ್ಲಿ ಬರ್ತದೆ ಹೇಗೆ ಅಂತ ನೋಡೋಣ ಅಂತ. ಬಟ್ ಅವತ್ತು ಸಕ್ ಆಗಲಿಲ್ಲ, ಸಣ್ಣ ಮರಿ ಇತ್ತು, ಎಲ್ಲ ಇತ್ತು. ನಾವು ಒಂದು ಅರ್ಧ ಮನಸ್ಸಲ್ಲಿ ಇದ್ದೋ, ಅಂದರೆ ಅಷ್ಟು ಚಿಕ್ಕ ಮರಿ, ಭಾಳ ಸಣ್ಣ ಮರಿ ಇತ್ತು.
ಹ್ಮ್ ಹೌದು,
ಸೊ ಅದರಿಂದ ಅವತ್ತು ಡಾಟ್ ಮಾಡಲಿಕ್ಕೆ ಆಗಲಿಲ್ಲ.
ಡಾಟ್ ಮಾಡೋಕ್ಕಾಗಲಿಲ್ಲ.
ಅವು ಪಾಪ ನಿಲ್ಲಿಲ್ಲ, ಅಲ್ಲಿಂದ ಇಲ್ಲಿಗೆ ಓಡೋದು, ಇಲ್ಲಿಂದ ಅಲ್ಲಿಗೆ ಓಡೋದು, ಇದೇ ಆಯಿತು. ಸೊ ಅದಕ್ಕಾಗಿ ಅದನ್ನ ಬಿಟ್ಟು ಅದನ್ನ ಬಿಟ್ಟು ಇವತ್ತು ಈ ಆನೆ ಪತ್ತೆ ಆಯಿತು.
ದಕ್ಷ
ಸೊ ಅದಕ್ಕೆ ಇದನ್ನು
ಹೆಣ್ಣಾನೆಗಳಿಗೆ ಯಾಕೆ ಕಾಲ ರೇಡಿಯೋ ಕಾಲರ್ನ ಹಾಕಬೇಕು ಸರ್? ಅದು
ಹೆಣ್ಣಾನೆ ಅಂದರೆ ಯೂಶಲಿ ಒಂದು ಗುಂಪಿನಲ್ಲಿ ಟೀಮ್ ಲೀಡರು ಹೆಣ್ಣಾನೆ, ಮೇಟ್ರಿಯಾರ್ಕ್, ಅದೇ ಒಂದು ಗುಂಪುದು ಲೀಡರು, ಅದೇ ಮುನ್ನಡೆಸೋದು. ಸೊ ಅದರಿಂದಾಗಿ ಆ ಲೀಡರಿಗೆ ಹಾಕಿದರೆ ಎಲ್ಲೇ ಹೋಗ್ತದೆ ಎಲ್ಲೇ ಬರ್ತದೆ ಅಂತ ಗೊತ್ತಾಗ್ತದೆ.
ನೀನು
ಮೇಟ್ರಿಯಾಕ್ ನಮ್ಮಲ್ಲಿ ಗಂಡು ಇದು ಅಂತ ಹೇಳ್ತೀವಲ್ಲ, ಬಟ್ ಆನೆಗಳಲ್ಲಿ ಮೇಟ್ರಿಯಾಕ್ ವಯಸ್ಸಾದ ಅಜ್ಜಿ, ಸೀನಿಯರ್ ಮೋಸ್ಟ್ ಅಜ್ಜಿ ಯಾರು ಇರ್ತದೆ ಅದೇ ಲೀಡರ್.
ಹಾಂ ಹ್ಞೂ
ಅದು ಹೇಳಿದಂಗೆ ಬಾಕಿ ಇರೋವು ಎಲ್ಲ ಫಾಲೋ ಮಾಡಿ ಹೋಗ್ತದೆ. ಸೊ ಅದರಿಂದ ಸೀನಿಯರ್ ಮೋಸ್ಟ್ ಹೆಣ್ಣಾನೆಗೆ ಹಾಕಬೇಕು ಅಂತ.
ಸರ್, ಈಗ ದಕ್ಷ ಆನೆನ ಕಾಡ್ಗೆ ಯಾಕೆ ಬಿಡ್ತಾ ಇದ್ದೀರಾ? ಮತ್ತೆ ಕ್ರಾಲ್ಗೆ ಹಾಕಲ್ವಲ್ಲ, ಯಾಕೆ ಸರ್?
ಅಲ್ಲ, ಎಷ್ಟು ಕ್ರಾಲಿಗೆ ಹಾಕೋದು? ಎಲ್ಲನೂ ಕ್ರಾಲಿಗೆ ಈಗ ಹಿಡಿದು ಹಿಡಿದು ಕ್ರಾಲಿಗೆ ಹಾಕ್ತಾ ಇದ್ದರೆ ಈಗ ಅವುಗಳು ಉಳಿಕೆ ಬೇಕಲ್ಲ, ಕಾಡಿನಲ್ಲಿ ಬೇಕಲ್ಲ, ಸಂತತಿ ಬೇಕಲ್ಲ ಮುಂದಕ್ಕೆ. ಒಳ್ಳೊಳ್ಳೆ ಆನೆನ ಎಲ್ಲನೂ ಹಿಡ್ಕೊಂಡು ಕ್ರಾಲಿಗೆ ಹಾಕ್ಕೊಂಡ್ಬಿಟ್ರೆ ನಮ್ಮ ಸಂತತಿಯಲ್ಲಿಂದ ಇದಾಗೋದು Complete.
ಹೌದು ಹೌದು ಸರ್, ಹೌದು. Okay sir, thank you.
Okay, ಧನ್ಯವಾದಗಳು.
ಹ್ಞೂ ಓಕೆ.